ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಿಯಾಳ ಗಲ್ಲಕ್ಕೆ ಒಂದು ಕಪ್ಪು ದೃಷ್ಟಿಬೊಟ್ಟನ್ನು ಇಟ್ಟಳು ಅಶ್ವಿಜ. ಈಗ ಅವಳ ಸೌಂದರ್ಯ ಮತ್ತೂ ಹೆಚ್ಚಾದಂತೆ ಕಾಣಿಸಿತು ಅವಳ ಕಣ್ಣಿಗೆ. ಸೂಪರ್ಬ್, ಫ್ಯಾಂಟಾಸ್ಟಿಕ್, ಮಾರ್ವಲೆಸ್ ಎಂದು ಉದ್ಗರಿಸಿದಳು ಅಶ್ವಿಜ. ಮನೆಗೆ ಬಂದ ಇಶಾನ್ ಪತ್ನಿಗಾಗಿ ಹುಡುಕಾಡುತ್ತಿದ್ದಾನೆ. ಅವನು ದಿಯಾಳಿದ್ದ ರೂಮ್ನತ್ತ ಹೊರಟಾಗ ಅವಳ ಎದೆಬಡಿತ ಏರುಪೇರಾಯಿತು. ದಿಯಾ ಮತ್ತು ಅಶ್ವಿಜ ಮನೆಗೆ ಬಂದಾಗ ಮಾಳವಿಕಾ ಅವರು ತಮ್ಮ ರೂಮ್ನಿಂದ ಹೊರಗೆ ಬಂದು, ನೀವಿಬ್ರು ಆಗ್ಲೇ ಮನೆಗೆ ಬಂದ್ರಾ? ನಾವಿಬ್ರು ಎಂಟು ಗಂಟೆಗೆ ಚಪಾತಿ ತಿಂದ್ವಿ. ನಿಮ್ಮಿಬ್ಬರಿಗೂ ಊಟಕ್ಕೆ ರೆಡಿ ಮಾಡೋಕೆ ಹೇಳ್ತೀನಿ ಎಂದು ಹೇಳಿದಾಗ ಅಶ್ವಿಜ, ದೊಡ್ಡಮ್ಮ, ಅಣ್ಣಂಗೆ ಅತ್ತಿಗೆ ಮನೆಗೆ ಬಂದಿರುವ ವಿಚಾರ ಹೇಳ್ಬೇಡಿ. ಅವಳು ನಾಳೆ ಬರ್ತಾಳೆ ಅಂತ ಹೇಳ್ಬಿಡಿ. ಬೇರೇನಿಲ್ಲ ದೊಡ್ಡಮ್ಮ, ಅವನನ್ನ ಸ್ವಲ್ಪ ಕಾಡಿಸೋಣ ಅಂತ ಎಂದಳು. ಮಾಳವಿಕಾ ಅವರು ನಗುತ್ತಾ ದಿಯಾಳತ್ತ ತಿರುಗಿ ಹೇಳಿದರು, ಇವಳು ಯಾವಾಗ್ಲೂ ಹಾಗೇನೆ. ತುಂಬಾ ತುಂಟ ಹುಡುಗಿ. ನಮ್ಮ ಇಶೂನ ಕಾಡಿಸೋದು, ಮಜಾ ತಗೊಳ್ಳೋದು ಅಂದ್ರೆ ಅವಳಿಗೆ ಪಂಚಪ್ರಾಣ. ಅದೊಂದ್ಸಲ ಏನ್ ಮಾಡಿದ್ಲು ಗೊತ್ತಾ? ಅವನು ಫಾರಿನ್ನಲ್ಲಿ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕು ಅಂತ ರಾತ್ರಿ ಪ್ಲೇನ್ಗೆ ಹೋಗೋಕೆ ರೆಡಿಯಾಗಿದ್ದ. ಇವಳು ಮನೆಯಲ್ಲಿದ್ಲು. ಪ್ಲೇನ್ ಟಿಕೆಟ್ ಹುಡುಕ್ತಾನೆ. ಟಿಕೆಟೇ ಸಿಗ್ತಾ ಇಲ್ಲ. ಕೊನೆಗೆ ನೋಡಿದ್ರೆ ಇವಳು ಆ ಟಿಕೆಟನ್ನ ಎತ್ತಿ ಇಟ್ಕೊಂಡಿದ್ಲು. ಅಣ್ಣ ಫಾರಿನ್ಗೆ ಹೋಗೋದು ಬೇಡ ಅಂತ ನಾನೇ ಎತ್ತಿಟ್ಟಿದ್ದೆ ಅಂತ ಹೇಳಿದ್ಲು. ಅವನು ಮನೆಯಿಂದ ಹೋಗುವುದು ಅವಳಿಗೆ ಇಷ್ಟ ಇರ್ಲಿಲ್ಲ. ಆವತ್ತು ಇಶು ಅಂತೂ ತುಂಬಾ ಅಪ್ಸೆಟ್ ಆಗಿ ಸಿಟ್ಟು ಮಾಡ್ಕೊಂಡು ಇವಳಿಗೆ ಎರಡು ಬಾರಿಸ್ಬಿಟ್ಟು ಹೋಗಿದ್ದ. ಅಲ್ಲಿಗೆ ಹೋದ್ಮೇಲೆ ತನ್ನ ತಂಗಿಗೆ ತನ್ನ ಮೇಲಿದ್ದ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿದ್ದ. ಆಮೇಲೆ ಪ್ರತಿಸಲ ಫೋನ್ ಮಾಡ್ದಾಗ್ಲೂ ಇವಳ ಹತ್ತಿರ ಸಾರಿ ಕೇಳ್ತಾ ಇದ್ನಂತೆ ಅಲ್ವೇನೆ? ಹಿಂದಿನ ಘಟನೆಯೊಂದನ್ನು ಮಾಳವಿಕಾ ಅವರು ಸೊಸೆಗೆ ವಿವರಿಸಿ ಹೇಳಿದರು. ಅದನ್ನು ಕೇಳಿದ ಬಳಿಕ ಇಂದೂ ಅವನು ತನ್ನ ಮೇಲೆ ಕೋಪ ಮಾಡಿಕೊಂಡರೆ ಎಂಬ ಭಯ ಇತ್ತು ದಿಯಾಗೆ. ಅಶು, ನಂಗೆ ಇದು ಒಪ್ಪಿಗೆ ಆಗ್ತಿಲ್ಲ. ನಿಮ್ಮಣ್ಣ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾರೆ ಹೇಳಿದಳು ಅಶ್ವಿಜಾ ಬಳಿ. ಅತ್ತಿಗೆ, ನೀವು ತುಂಬಾ ಸಾಫ್ಟ್. ಅವನು ನಿಮ್ಮನ್ನ ಗೋಳು ಹೊಯ್ಕೊಳ್ಳೋವಾಗ ಇದನ್ನೆಲ್ಲ ಯೋಚನೆ ಮಾಡ್ತಾನಾ? ಇಲ್ಲ ತಾನೆ? ಮತ್ತೆ ನೀವ್ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಎಂದು ಅಶ್ವಿಜ ಕೇಳಿದಾಗ, ಆಗ ತಾನು ಅವನ ಕಿವಿ ಹಿಂಡಿದ್ದಕ್ಕೆ ರಾತ್ರಿ ಬಂದು ನಿನ್ನ ಸರಿಯಾಗಿ ವಿಚಾರಿಸ್ಕೋತೀನಿ ಎಂದು ರೋಪ್ ಹೊಡೆದು ಹೋಗಿದ್ದನಲ್ಲ, ಅದು ಅವಳಿಗೆ ನೆನಪಾಯಿತು. ಆಗ ಅವನು ತನ್ನ ಕೈ ಕಚ್ಚಿ ನೋವು ಮಾಡಿದ್ದಕ್ಕೆ ತಾನೇ ಅವನ ಕಿವಿ ಹಿಂಡಿರುವುದು. ಅವನು ಮಾಡಿದ ತಪ್ಪು ನೆನಪೇ ಇಲ್ಲ ಇಶಾನ್ಗೆ. ಅವಳು ಯೋಚಿಸುತ್ತಿದ್ದಳು. ದೊಡ್ಡಮ್ಮ, ನಿಮ್ಮ ಕುಮಾರ ಕಂಠೀರವನಿಗೆ ಅತ್ತಿಗೆ ಬಂದಿರುವ ವಿಚಾರ ಹೇಳಲ್ಲ ತಾನೆ ಎಂದು ದೊಡ್ಡಮ್ಮನ ಬಳಿ ಕೇಳಿದಳು ಅಶ್ವಿಜ. ಇಲ್ಲ, ನಾನು ಹೇಳಲ್ಲ. ನಿನ್ನ ಜೊತೆ ನಾನು ಮಜಾ ತಗೋತೀನಿ ತುಂಬು ಹಸನ್ಮುಖತೆಯಿಂದ ಉತ್ತರಿಸಿದರು ಮಾಳವಿಕಾ. ಅತ್ತಿಗೆ, ನೀವು ನನ್ನ ರೂಮ್ನಲ್ಲಿ ಇರಿ. ನಾವಿಬ್ರು ಅಲ್ಲೇ ಊಟ ಮಾಡೋಣ. ಇಶಾನ್ ಜೊತೆ ತುಂಟಾಟ ಆಡಲು ಹೋಗಿ ಇಶಾನ್ ತನ್ನ ಮೇಲೆ ಮುನಿಸಿಕೊಂಡರೆ ಎಂಬ ಭಯವಿದ್ದ ದಿಯಾಗೆ ಅವರ ತಾಯಿ ಕೂಡ ತಮಗೆ ಸಪೋರ್ಟ್ ಮಾಡುತ್ತಾರೆ ಎಂದು ತಿಳಿದ ಬಳಿಕ ತುಸು ನೆಮ್ಮದಿಯಾಯಿತು. ಅವರಿಬ್ಬರೂ ಬೇಗ ಊಟ ಮುಗಿಸಿಕೊಂಡು ಇಶಾನ್ನನ್ನು ಗೋಳು ಹೊಯ್ದುಕೊಳ್ಳಲು ತಯಾರಿ ನಡೆಸುತ್ತಿದ್ದರು. ಊಟ ಮುಗಿಸಿಕೊಂಡು ತಮ್ಮ ರೂಮ್ ಸೇರಿದ್ದ ಮನೋಹರ್ ಅವರು ತಮ್ಮ ರೂಮ್ನಲ್ಲಿದ್ದ ಟಿವಿಯನ್ನು ನೋಡುತ್ತಾ ಕುಳಿತಿದ್ದರು. ಅವರಿನ್ನು ನಾಳೆ ಬೆಳಿಗ್ಗೆ ಅಲ್ಲದೆ ಇತ್ತ ಕಡೆ ಬರುವುದಿಲ್ಲವೆಂದು ಗೊತ್ತಿತ್ತು ಅಶ್ವಿಜಾಗೆ. ಅವಳು ತನ್ನ ಪ್ಲಾನನ್ನು ಅತ್ತಿಗೆಗೆ ವಿವರಿಸಿ ಹೇಳುತ್ತಿದ್ದಳು. ಅವಳ ತುಟಿಯಂಚಿನಲ್ಲಿ ತುಂಟ ಕಿರುನಗೆ ಒಂದು ಮಿಂಚಿ ಮಾಯವಾಯಿತು. ಅತ್ತಿಗೆ, ನೀವು ಕೂಡ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ಕೊಂಡಿದ್ದೀರಂತಲ್ಲ? ಮತ್ಯಾಕೆ ಆಗ್ಲೇ ನನ್ನ ಹತ್ರ ಹೇಳಿರ್ಲಿಲ್ಲ? ದಿಶಾ ಅತ್ತಿಗೆ ಹೇಳೋತನಕನೂ ನಂಗೆ ಗೊತ್ತೇ ಆಗಿರ್ಲಿಲ್ಲ. ನೀನು ತುಂಬಾ ಆಸೆಪಟ್ಟು ಕಲಿಬೇಕು ಅಂತ ಇದ್ದ ಕೋರ್ಸ್ ನಾನು ಮಾಡಿದೀನಿ ಅಂತ ಗೊತ್ತಾದ್ರೆ ನಿನ್ನ ಮನಸ್ಸಿಗೆ ಮತ್ತೂ ನೋವಾಗುತ್ತೇನೋ ಅಂತ ನಾನು ಹೇಳೋಕೆ ಹೋಗ್ಲಿಲ್ಲ. ಈಗೇನೋ ನೀನು ಹೇಳಿದ ಹಾಗೆ ನಾನು ಮನೆಯಲ್ಲಿ ಇಲ್ಲ ಅಂತ ಹೇಳಿ ನಿಮ್ಮಣ್ಣನ ಕಣ್ಣಿಗೆ ಬೀಳದ ಹಾಗೆ ಅಡಗಿ ಕೂತ್ಕೋಬಹುದು. ಒಂದು ವೇಳೆ ಯಾವುದೋ ಕಾರಣಕ್ಕೆ ನಾನು ಇಲ್ಲಿ ಇರುವ ವಿಚಾರ ಅವರಿಗೆ ಗೊತ್ತಾದ್ರೆ, ನಾನು ರೆಡ್ ಹ್ಯಾಂಡ್ ಆಗಿ ನಿಮ್ಮಣ್ಣನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡ್ಬಿಟ್ರೆ ಆಗ ನನ್ ಗತಿ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತನ್ನ ಮನದಲ್ಲಿದ್ದ ಸಂಶಯವನ್ನು, ಆತಂಕವನ್ನು ಅವಳ ಬಳಿ ಹೇಳಿಕೊಂಡಳು ದಿಯಾ. ಅತ್ತಿಗೆ, ನೀವು ಜಾಸ್ತಿ ಯೋಚನೆ ಮಾಡೋಕೆ ಹೋಗ್ಬೇಡಿ. ಹಾಗೇನೂ ಆಗದ ಹಾಗೆ ನೋಡಿಕೊಳ್ಳೋ ಜವಾಬ್ದಾರಿ ನಂದು. ನಿಮಗೆ ನನ್ಮೇಲೆ ನಂಬಿಕೆ ಇದೆ ತಾನೇ? ಎಲ್ಲ ಭಾರಾನೂ ನನ್ಮೇಲೆ ಹಾಕಿ. ನೀವು ನಿಶ್ಚಿಂತೆಯಿಂದ ಇರಿ. ನೋಡ್ತಾ ಇದ್ದೀರಾ ಅತ್ತಿಗೆ, ನಾನಿವತ್ತು ಮಾಡೋ ಕೆಲಸದಿಂದಾಗಿ ಇನ್ಯಾವತ್ತೂ ನಮ್ಮಣ್ಣ ಅಂದ್ರೆ ನಿಮ್ ಗಂಡ ಯಾವತ್ತೂ ರಾತ್ರಿ ಲೇಟಾಗಿ ಬರೋದೇ ಇಲ್ಲ. ರಾತ್ರಿ ಒಂಬತ್ತು ಗಂಟೆ ಮೊದಲು ಮನೆಯಲ್ಲಿರಬೇಕು ಹಾಗೆ ಮಾಡ್ತೀನಿ ಅತ್ತಿಗೆ. ಈಗ ನಿಮ್ಮನ್ನ ಅಲಂಕರಿಸೋ ಕೆಲಸ ನಂದು ಎಂದು ಹೇಳುತ್ತಾ, ಅತ್ತಿಗೆ, ಇವತ್ತು ನಿಮ್ಮನ್ನ ಹೇಗೆ ಅಲಂಕರಿಸ್ತೀನಿ ಅಂದ್ರೆ ನಿಮ್ಮನ್ನ ನೋಡಿದ ತಕ್ಷಣ ಮುನಿಸಿಕೊಂಡಿರೋ ಅಣ್ಣನ ಮುನಿಸೆಲ್ಲ ಇಳಿದು ಹೋಗ್ಬೇಕು. ಒಂದ್ನಿಮಿಷ ನಿಮ್ಮ ರೂಮಲ್ಲಿರೋ ಚೆನ್ನಾಗಿರೋ ಸೀರೆನ ಆಯ್ಕೆ ಮಾಡ್ಕೊಂಡು ಬಂದ್ಬಿಡೋಣ. ನನ್ ಜೊತೆ ಬರ್ತೀರಾ? ನೀವೇನು ಗಾಬರಿ ಆಗ್ಬೇಡಿ ಅತ್ತಿಗೆ, ಅಣ್ಣ ಬಂದ್ರೆ ಗೊತ್ತಾಗುತ್ತೆ. ನಾನು ಹೊರಗೆ ವಾಚ್ಮನ್ ಹತ್ರ ಅಣ್ಣನ ಗಾಡಿ ಬರೋವಾಗ ನಂಗೆ ತಿಳಿಸ್ಬೇಕು, ಒಂದು ಮಿಸ್ಡ್ ಕಾಲ್ ಕೊಡು ಅಂತ ಹೇಳಿ ಬಂದಿದ್ದೀನಿ. So no problem. ನೀವು ಆರಾಮವಾಗಿ ಉಸಿರಾಡಬಹುದು. ಇಷ್ಟು ಹೊತ್ತು ಉಸಿರು ಬಿಗಿಹಿಡಿದು ಕುಳಿತಿದ್ದ ದಿಯಾ ಬಳಿ ಹೇಳಿದಳು ಅಶ್ವಿಜಾ. ಇಬ್ಬರೂ ದಿಯಾಳ ರೂಮ್ಗೆ ಹೋಗಿ ಕರಿಯ ಕಡ್ಡಿ ಜರಿ ಅಂಚಿದ್ದ ಬಿಳಿಯ ಸಿಲ್ಕಿನ ಸೀರೆ, ಬ್ಲೌಸ್ ಮತ್ತು ಅದಕ್ಕೊಪ್ಪುವ ಎರಡೆಳೆ ಮುತ್ತಿನ ಸರ, ಮುತ್ತಿನ ಕಿವಿಯ ಆಭರಣ ತಂದಿದ್ದರು. ಅಶ್ವಿಜಾಳ ಕೈಚಳಕದಿಂದಾಗಿ ದಿಯಾಳ ರೇಷ್ಮೆಯಂತಹ ನೀಳ ಕೇಶರಾಶಿ ಅವಳು ಮತ್ತೂ ಆಕರ್ಷಕವಾಗಿ ಕಾಣುವಂತೆ ಮಾಡಿತ್ತು. ಊಟವಾದ ಬಳಿಕ ಒಂದು ಗಂಟೆ ಅಶ್ವಿಜಾ ಅತ್ತಿಗೆಯನ್ನು ಅಲಂಕರಿಸುತ್ತಿದ್ದಳು. ಈ ರಾತ್ರಿಯಲ್ಲಿ ಎಲ್ಲಿಗೆ ಹೋಗೋಕೆ ಅಂತ ನೀನು ನಂಗೆ ಈ ರೀತಿ ಅಲಂಕಾರ ಮಾಡ್ತಾ ಇದ್ದೀಯಾ ಎಂದು ಅಚ್ಚರಿಯಿಂದ ಅಶ್ವಿಜಾಳನ್ನು ಕೇಳಿದಳು ದಿಯಾ. ಅದನ್ನೆಲ್ಲ ನಾನು ಈಗ್ಲೇ ಹೇಳೋಕಾಗಲ್ಲ ಅತ್ತಿಗೆ, ಅದು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಕೊನೆಯಲ್ಲಿ ಅವಳ ಮುಡಿಗೆ ತಾನು ತಂದಿದ್ದ ಜಾಜಿ ಹೂವನ್ನು ಮುಡಿಸಿದಳು. ಸಾಲಂಕೃತಳಾಗಿದ್ದ ದಿಯಾ ನೋಡುಗರ ಕಣ್ಣಿಗೆ ಹಬ್ಬದಂತಿದ್ದಳು. ಅತ್ತಿಗೆಯ ಅಲಂಕಾರ ಪೂರ್ತಿ ಮುಗಿದ ಬಳಿಕ ಅಶ್ವಿಜಾ ಅವಳನ್ನು ಕನ್ನಡಿಯ ಮುಂದೆ ಕರೆದೊಯ್ದು ತೋರಿಸಿದಾಗ ದಿಯಾಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ತಾನು ಇಷ್ಟು ಚೆಲುವೆಯೇ? ತನ್ನ ಕರಿಯ ದುಂಬಿಗಳಂತೆ ಇರುವ ಕಣ್ಣುಗಳು ಇಷ್ಟು ಪ್ರಖರವಾಗಿ ಅಗಲವಾಗಿದೆಯೇ? ತನ್ನ ಸೌಂದರ್ಯವನ್ನು ಕಂಡು ನಿಬ್ಬೆರಗಾಗಿ ಬಿಟ್ಟಿದ್ದಳು ದಿಯಾ.
ಮದುವೆಗೂ ಕೂಡ ತಾನು ಇಷ್ಟು ಚೆನ್ನಾಗಿ ಅಲಂಕರಿಸಿಕೊಂಡಿರಲಿಲ್ಲ. ಅವಳು ಮುಡಿದಿದ್ದ ಜಾಜಿಯ ಕಂಪು ಆ ರೂಮೆಲ್ಲ ಪಸರಿಸಿತ್ತು. ಅತ್ತಿಗೆ, ನೀವು ಆಗ ನನ್ಹತ್ರ ನಿಂಗೆ ಜಾಜಿ ಹೂ ಅಂದ್ರೆ ಇಷ್ಟಾನಾ ಅಂತ ಕೇಳಿದ್ರಲ್ಲ, ಅದಕ್ಕೆ ನಾನು ಆಗ ಉತ್ತರ ಹೇಳಿರ್ಲಿಲ್ಲ. ಈಗ ಹೇಳ್ತೀನಿ ಕೇಳಿ. ಹೌದು, ನಂಗೆ ಈ ಹೂವು ತುಂಬಾ ಇಷ್ಟ. ಯಾಕೆ ಅಂತ ಹೇಳ್ತೀನಿ. ಜಾಜಿ ಮಲ್ಲಿಗೆ ಹೂವಿನ ಪರಿಮಳ ತುಂಬಾ ಚೆನ್ನಾಗಿದೆ. ಈ ಹೂವಿನ ಕಂಪು ಮೂಗಿಗೆ ಬಡಿದಾಗ ಒಂದು ಥರ ಮತ್ತು ಬರೋ ಹಾಗೆ ಆಗುತ್ತೆ ಅಲ್ವಾ? ಅಣ್ಣಂಗೂ ಜಾಜಿ ಮಲ್ಲಿಗೆ ಹೂ ಅಂದ್ರೆ ತುಂಬಾ ಇಷ್ಟ. ಅವನ ಕಾರಿನಲ್ಲಿರೋ ದೇವರಿಗೆ ಇಡೋಕೆ ಅಂತ ಆಗಾಗ ಜಾಜಿ ಹೂ ತರೋದು ನೋಡಿದೀನಿ. ಮತ್ತೆ ಈ ಸೀರೆಯಲ್ಲಿ, ಈ ಅಲಂಕಾರದಲ್ಲಿ ನೀವು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ದೀರಾ ಅಂದ್ಮೇಲೆ ಮುನಿಸಿಕೊಂಡಿರುವ ಗಂಡನನ್ನ ದಾರಿಗೆ ತರೋಕೆ ಇದರಿಂದ ಹೆಚ್ಚು ಬೇರೇನೂ ಬೇಡ ಅಲ್ವಾ ಎಂದು ನಗುತ್ತಾ ದಿಯಾಳನ್ನು ಕೇಳಿದ್ದಳು ಅಶ್ವಿಜಾ. ಅತ್ತಿಗೆ, ನಿಮ್ಮನ್ನ ನೋಡಿದವರು ನಿಮಗೆ ದೃಷ್ಟಿ ಹಾಕ್ತಾರೆ ಹಾಗಿದೆ ಈ ನಿಮ್ಮ ಸೌಂದರ್ಯ. ಈ ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಯಾರಿದ್ದಾರೆ ನಂಗೆ ದೃಷ್ಟಿ ಹಾಕುವಂತವರು? ನೀನು ಸುಮ್ನೆ ನನ್ನ ರೇಗಿಸ್ತಾ ಇದ್ದೀಯಾ ಎಂದು ನಸುನಗುತ್ತಾ ದಿಯಾ ಹೇಳಿದಾಗ. ಅದು ಹಾಗಲ್ಲ ಅತ್ತಿಗೆ, ಒಂದು ಹೊತ್ತು ಇದ್ದ ಹಾಗೆ ಇನ್ನೊಂದು ಹೊತ್ತು ಇರಲ್ಲ ಅತ್ತಿಗೆ. ನಾನಿಲ್ವಾ, ನನ್ನ ದೃಷ್ಟಿನೇ ಸಾಕು. ಯಾರ ಕೆಟ್ಟ ದೃಷ್ಟಿನೂ ನಿಮ್ಮ ಮೇಲೆ ಬೀಳದೇ ಇರೋ ಹಾಗೆ ಈ ಸುಂದರವಾದ ಮುಖಕ್ಕೆ ಒಂದು ಕಪ್ಪು ಚುಕ್ಕೆ ಇಟ್ಬಿಡ್ತೀನಿ ಎಂದು ಹೇಳುತ್ತಾ ಅವಳ ಗಲ್ಲಕ್ಕೆ ಒಂದು ಕಪ್ಪು ದೃಷ್ಟಿಬೊಟ್ಟನ್ನ ಇಟ್ಟಳು ಅಶ್ವಿಜಾ. ಈಗ ಅವಳ ಸೌಂದರ್ಯ ಮತ್ತೂ ಹೆಚ್ಚಾದಂತೆ ಕಾಣಿಸಿತು ಅಶ್ವಿಜಾಳ ಕಣ್ಣಿಗೆ. ಸೂಪರ್ಬ್, ಫೆಂಟಾಸ್ಟಿಕ್, ಮಾರ್ವಲೆಸ್ ಎಂದು ಉದ್ಗರಿಸಿದಳು ಅಶ್ವಿಜಾ. ನಿಜ ಹೇಳಬೇಕೆಂದರೆ ದಿಯಾ ಹೆಚ್ಚೇನೂ ಅಲಂಕಾರ ಮಾಡಿಕೊಳ್ಳುತ್ತಿರಲಿಲ್ಲ. ದಿಶಾ ಅವಳಿಗಿಂತ ಹೆಚ್ಚು ಅಲಂಕಾರ ಮಾಡಿಕೊಳ್ಳುತ್ತಿದ್ದರು. ಇಂದು ಅಶ್ವಿಜಾ ಮಾಡಿದಂತೆ ಎಂದೂ ಅಲಂಕರಿಸಿಕೊಂಡಿರಲಿಲ್ಲ. ಸ್ವತಃ ದಿಯಾಗೆ ತಾನು ಧರೆಗಿಳಿದ ಅಪ್ಸರೆಯಂತೆ ಕಾಣಿಸುತ್ತೇನೆ ಎನಿಸಿತ್ತು. ಅಶು, ನಿಜವಾಗ್ಲೂ ನಾನು ನೋಡೋಕೆ ಅಷ್ಟು ಚೆನ್ನಾಗಿಲ್ಲ. ಆದ್ರೆ ನಿನ್ನ ಕೈಚಳಕ ಮಾತ್ರ ಅದ್ಭುತವಾಗಿದೆ. ನಿನ್ನಿಂದಾಗಿನೇ ನಾನಿವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದು. ಆ ಕ್ರೆಡಿಟ್ ಏನಿದ್ರೂ ನಿಂಗೆ ಸಲ್ಬೇಕು ಎಂದು ಅಶ್ವಿಜಾಳನ್ನು ಬಾಯ್ತುಂಬಾ ಹೊಗಳಿದಳು. Thank you ಅತ್ತಿಗೆ. ಅಣ್ಣ ಇನ್ನೂ ಬಂದಿಲ್ಲ. ನಾನೀಗ ದೊಡ್ಡಮ್ಮನನ್ನ ಕರ್ಕೊಂಡು ಬರ್ತೀನಿ. ಅವರು ನೋಡಿ ಏನು ಹೇಳ್ತಾರೆ ನೋಡೋಣ ಎಂದು ಹೇಳಿ ಬಾಗಿಲು ಮುಂದೆ ಮಾಡಿಕೊಂಡು ಅಶ್ವಿಜಾ ದೊಡ್ಡಮ್ಮನನ್ನು ಅರಸುತ್ತಾ ಹೊರಟಳು. ಮತ್ತೆ ಎರಡು ನಿಮಿಷಕ್ಕೆ ಅವಳು ಮಾಳವಿಕಾ ಅವರೊಂದಿಗೆ ಹಿಂದಿರುಗಿದ್ದಳು. ದೊಡ್ಡಮ್ಮ, ನಮ್ಮ ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರೆ ನೋಡಿ, ಅವರನ್ನ ನೀವೇ ವಿಚಾರಿಸ್ಕೋಬೇಕಂತೆ ಎಂದು ಅಶ್ವಿಜಾ ನಗುತ್ತಾ ಕೀಟಲೆ ಮಾಡಿ ಹೇಳಿದಾಗ ಮಾಳವಿಕಾ ಅವರು ತಮ್ಮ ಸೊಸೆಯ ಸೌಂದರ್ಯವನ್ನು ಕಣ್ಣುಗಳಲ್ಲಿ ತುಂಬಿಕೊಳ್ಳುತ್ತಿದ್ದರು. ತಮ್ಮ ಮುದ್ದಿನ ಸೊಸೆ ಇಷ್ಟೊಂದು ಚೆಲುವೆಯೇ? ಮಾಳವಿಕಾ ಅವರು ಬಿಟ್ಟ ಕಣ್ಣುಗಳಿಂದ ಸೊಸೆಯನ್ನೇ ನೋಡುತ್ತಿದ್ದರು. ಅವಳ ಈ ಸೌಂದರ್ಯಕ್ಕೆ ಕಾರಣ ಅವಳ ಕೇಶಾಲಂಕಾರವೋ, ಉಟ್ಟ ಸೀರೆಯೋ ಅಥವಾ ಅವಳು ತೊಟ್ಟಿರುವ ಆಭರಣವೋ, ಯಾವುದು ಅವಳ ಸೌಂದರ್ಯವನ್ನು ಹೆಚ್ಚಿಸಿದ್ದೆಂದು ಅವರಿಗೆ ಅರ್ಥವಾಗುತ್ತಿಲ್ಲ. ತನಗೆ ಸೊಸೆಯಿಂದ ಕಣ್ಣು ಕೀಳಲಾಗುತ್ತಿಲ್ಲ ಎಂದರೆ ಇನ್ನು ತಮ್ಮ ಮಗನ ಪರಿಸ್ಥಿತಿ? ನೋಡುತ್ತಾ ಹಾಗೇ ನಿಂತುಬಿಟ್ಟಿದ್ದರು ಮಾಳವಿಕಾ. ದಿಯಾ, ನೀನಿವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ ಅಂದ್ರೆ ನಿನ್ನ ನೋಡೋಕೆ ನಂಗೆ ಎರಡು ಕಣ್ಣುಗಳು ಸಾಲದು ಅನ್ನಿಸ್ತಾ ಇದೆ ಕಣಮ್ಮ. ಅಶು ಪುಟ್ಟ, ನೀನು ನನ್ನ ಸೊಸೆಯನ್ನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೀಯಾ ಮಾಳವಿಕಾ ಅವರು ಇಬ್ಬರು ಹುಡುಗಿಯರನ್ನು ಮನಸೋ ಇಚ್ಛೆ ಹೊಗಳಿದರು.
ಇಶು ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ಆಗ ಅವರಪ್ಪಂಗೆ ಕಾಲ್ ಮಾಡಿ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ನಂತೆ. ಆಗಲೇ ಗಂಟೆ ಹತ್ತೂವರೆ ಆಯಿತು. ಇನ್ನು ಅದೆಷ್ಟು ಹೊತ್ತಿಗೆ ಬರ್ತಾನೋ ಎಂದು ಪೇಚಾಡಿಕೊಂಡರು ಮಾಳವಿಕಾ. ಅಷ್ಟರಲ್ಲಿ ಅಶ್ವಿಜಾಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ದೊಡ್ಡಮ್ಮ, ಇನ್ನು ಮಾತಾಡೋದು ಬೇಡ. ಅಣ್ಣ ಬಂದ ಅಂತ ಕಾಣ್ಸುತ್ತೆ. ವಾಚ್ ಮ್ಯಾನ್ ಸಿಗ್ನಲ್ ಕೊಟ್ಟ. ಅತ್ತಿಗೆ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ನೀವು ಇಲ್ಲೇ ಇರಿ, ನಾನು ಮತ್ತು ದೊಡ್ಡಮ್ಮ ಹೊರಗೆ ಹೋಗ್ತೀವಿ ಎಂದು ಹೇಳಿ ಅವರಿಬ್ಬರೂ ರೂಮ್ನಿಂದ ಹೊರಗೆ ಹೋದರು. ದಿಯಾ ರೂಮ್ನೊಳಗೆ ಒಬ್ಬಳೇ ಕುಳಿತು ತನ್ನ ಸೌಂದರ್ಯವನ್ನು ನೋಡಿ ಬೆರಗಾಗಿ ತನ್ನ ಸೆಲ್ ಫೋನ್ನಲ್ಲಿ ಒಂದು ಫೋಟೋ ತೆಗೆಯಬೇಕೆಂದು ಸೆಲ್ ಫೋನನ್ನು ಆನ್ ಮಾಡಿಕೊಳ್ಳ ಹೊರಟಾಗ ಅಶ್ವಿಜಾ ಹೇಳಿದ್ದು ನೆನಪಾಗಿ ಆ ಕೆಲಸ ಮಾಡಲಿಲ್ಲ. ಅಷ್ಟರಲ್ಲಿ ಮನೆಯ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ಬಾಗಿಲು ತೆಗೆದ ಸದ್ದು ಕೇಳಿಸಿತು. ಇಶಾನ್ ಮನೆಯೊಳಗೆ ಬರುತ್ತಿದ್ದಂತೆಯೇ ಅವನ ಕಣ್ಣುಗಳು ಮಡದಿ ದಿಯಾಗಾಗಿ ಹುಡುಕುತ್ತಿದ್ದವು. ಅದನ್ನು ಕಂಡು ಅಶು ಮತ್ತು ಮಾಳವಿಕಾ ಇಬ್ಬರೂ ಒಳಗೊಳಗೇ ನಗುತ್ತಿದ್ದರು. ದಿಯಾ ಎಲ್ಲೂ ಕಾಣಿಸದಿರಲು ಇಶಾನ್ ತಾಯಿಯ ಬಳಿ ಕೇಳಿದ, ಅಮ್ಮ, ದಿಯಾ ಎಲ್ಲಿ? ಮಲಗಿಬಿಟ್ಲಾ? ಏನಿದು ಇಶು, ಇಷ್ಟು ಹೊತ್ತಿಗೆ ಮನೆಗೆ ಬರೋದಾ? ನಿಂಗೆ ಮದುವೆ ಆಗಿದೆ ಅಂತ ಈಗ್ಲಾ ಜ್ಞಾಪಕ ಬಂದಿರೋದು ಎಂದು ಮಾಳವಿಕಾ ಅವರು ತುಸು ಅಸಮಾಧಾನದಿಂದಲೇ ಮಗನನ್ನು ಪ್ರಶ್ನಿಸಿದರು. ಹಾಗೆ ಕೇಳಿ ದೊಡ್ಡಮ್ಮ, ಸದ್ಯ ಈಗ್ಲಾದ್ರೂ ಅವನಿಗೆ ಮದುವೆ ಆಗಿದೆ, ನಂಗೊಬ್ಬ ಹೆಂಡ್ತಿ ಇದ್ದಾಳೆ ಅಂತ ಜ್ಞಾಪಕ ಬಂತಲ್ಲ. ಬೇಕೆಂದೇ ಅಣ್ಣನನ್ನು ಚುಚ್ಚಿ ಮಾತಾಡಿದಳು ಅಶ್ವಿಜಾ. ಇಶಾನ್ಗೆ ಅವರಿಬ್ಬರ ಈ ಪ್ರಶ್ನೆ ಉತ್ತರ ಬೇಕಾಗಿರಲಿಲ್ಲ. ದಿಯಾ ಎದ್ದಿದ್ದಾಳಾ ಅಥವಾ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಾಳಾ, ಎಲ್ಲಿದ್ದಾಳೆ ಎಂಬ ಉತ್ತರ ಬೇಕಾಗಿತ್ತು. ಅಮ್ಮ, ತುಂಬಾ ಕೆಲಸ ಇತ್ತು, ಸುಸ್ತಾಗಿ ಬಂದಿದ್ದೀನಿ. ದಿಯಾ ಎಲ್ಲಿದ್ದಾಳೆ? ಅವಳದು ಊಟ ಆಯ್ತಾ? ಮಲ್ಕೊಂಡ್ಬಿಟ್ಟಿದ್ದಾಳಾ? ಅದನ್ನಾದ್ರೂ ಹೇಳು. ತಾನು ಬರುತ್ತಿದ್ದಂತೆಯೇ ಪತ್ನಿ ತನಗಾಗಿ ಕಾಯುತ್ತಾ ಕುಳಿತಿರಬಹುದೆಂದುಕೊಂಡಿದ್ದವನಿಗೆ ತುಸು ನಿರಾಸೆಯಾಗಿತ್ತು. ಬೇಸರದಿಂದಲೇ ತಾಯಿಯನ್ನು ಪ್ರಶ್ನಿಸಿದ್ದ, ಅವಳು ಇಲ್ಲಿದ್ರೆ ತಾನೆ ಊಟ ಮಾಡಿದಾಳಾ ಮಲಗಿದಾಳಾ ಅಂತ ನಾನು ಹೇಳೋಕೆ? ಅವಳು ಇಲ್ಲಿಲ್ಲ. ನೀನೇ ಅವಳತ್ರ ನಿನ್ನ ದೊಡ್ಡಪ್ಪನ ಮನೆಗೆ ಹೋಗು ಅಂತ ಹೇಳಿದ್ಯಂತೆ, ಹಾಗೆ ಅವಳು ಅಲ್ಲಿಗೆ ಹೋಗಿದ್ದಾಳೆ. ಆಫೀಸಿಂದ ಬರ್ತಾ ನೀನು ಅವಳನ್ನ ಕರ್ಕೊಂಡು ಬರ್ತೀಯೇನೋ ಅಂತ ಅಂದ್ಕೊಂಡಿದ್ದೆ. ಈಗ ನಾನು ನಿನ್ನ ಹತ್ರ ದಿಯಾ ಎಲ್ಲಿದ್ದಾಳೆ ಅಂತ ಕೇಳಬೇಕಾಗಿತ್ತು. ತಾಯಿಯ ಮಾತು ಕೇಳಿ ಅವನು ಹೌಹಾರಿಬಿಟ್ಟ. ಅಂದ್ರೆ ಇವತ್ತು ಸಂಜೆ ದಿಯಾ ಅವರ ದೊಡ್ಡಪ್ಪನ ಮನೆಗೆ ಹೋದವಳು ಇನ್ನೂ ಬಂದಿಲ್ವಾ? ಅಮ್ಮ, ಹಾಗಂತ ಒಂದು ಕಾಲ್ ಮಾಡಿ ಹೇಳಿದ್ರೆ ನಾನು ಬರ್ತಾ ಅವಳನ್ನ ಕರ್ಕೊಂಡು ಬರ್ತಾ ಇದ್ದೆ. ಎಂಥ ಕೆಲಸ ಆಗೋಯ್ತು ಎಂದು ಹೇಳಿ ಇಶಾನ್ ಪರಿತಪಿಸಿಕೊಳ್ಳತೊಡಗಿದ. ತಾನು ಅಣ್ಣನ ಮುಂದೆ ಅತ್ತಿಗೆ ಬಂದಿಲ್ಲ, ಅವರ ತವರು ಮನೆಯಲ್ಲಿ ಉಳಿದುಕೊಂಡಿದ್ದಾಳೆ ಎಂದು ಹೇಳಿದರೆ ಖಂಡಿತವಾಗಿಯೂ ಅಣ್ಣ ನಂಬೋದಿಲ್ಲ ಎಂದು ಗೊತ್ತಿದ್ದ ಅಶ್ವಿಜಾ. ಅದಕ್ಕಾಗಿ ದೊಡ್ಡಮ್ಮನ ಸಹಾಯ ಕೋರಿದ್ದಳು. ಮಗ ಇಂದು ಇಷ್ಟು ಲೇಟಾಗಿ ಬಂದಿದ್ದು ಮಾಳವಿಕಾ ಅವರಿಗೂ ಸಮಾಧಾನ ಆಗಿರಲಿಲ್ಲ. ರಾತ್ರಿ ಎಂಟು ಗಂಟೆಗೆಲ್ಲ ತಮ್ಮ ಆಫೀಸು ಮುಚ್ಚಲಾಗುತ್ತದೆ. ಬಳಿಕ ಇವನಿಗೆ ಏನು ಕೆಲಸ? ತಮ್ಮ ಪತಿ ರಾತ್ರಿ ಒಂಬತ್ತು ಗಂಟೆಗೆಲ್ಲ ಮನೆ ತಲುಪುತ್ತಿದ್ದರು. ಅವನಿಂದು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡಬೇಕೆಂಬುದು ಅವರ ಅಭಿಪ್ರಾಯ ಕೂಡ ಆಗಿತ್ತು.
ಅಮ್ಮ, ನನಗೆ ದಿಯಾಳ ಮೇಲೆ ಪ್ರೀತಿ ಇಲ್ಲ ಅಂದ್ಕೊಂಡ್ಯಾ? ನಾನಿವತ್ತು ಬೇಕು ಬೇಕು ಅಂತ ಲೇಟಾಗಿ ಬರ್ತೀನಾ? ಇವತ್ತು ಆಫೀಸಲ್ಲಿ ಕಸ್ಟಮರ್ ಒಬ್ಬರು ತುಂಬ ಕಿರಿಕ್ ಮಾಡ್ತಾ ಇದ್ರು. ಅವರು ಈಗಾಗಲೇ ಮೂರ್ನಾಲ್ಕು ಬಾರಿ ಬಂದಿದ್ದಾರಂತೆ. ಡ್ಯಾಡಿ ನಾನು ಬಂದ ಮೇಲೆ ನನ್ನನ್ನು ಮೀಟ್ ಮಾಡೋಕೆ ಹೇಳಿದ್ದಾರೆ ಅಂತ ಇವತ್ತು ನಮ್ಮ ಆಫೀಸ್ಗೆ ಬಂದು ಕೂತ್ಕೊಂಡು ನನ್ನ ತಲೆ ತಿಂತಾ ಇದ್ರು. ಅವರನ್ನು ಸಮಾಧಾನ ಮಾಡಿ ಕಳಿಸಬೇಕಾದ್ರೆ ನಾನು ಕಲಿತ ವಿದ್ಯೆ ಎಲ್ಲ ಖರ್ಚು ಮಾಡಬೇಕಾಗಿ ಬಂತು. ಅಲ್ಲಿಂದ ಹೊರಡಬೇಕಾದ್ರೆ ಎರಡು ಮೂರು ಬಾರಿ ದಿಯಾಳ ಸೆಲ್ಫೋನ್ಗೆ ಕಾಲ್ ಮಾಡೋಕೆ ಟ್ರೈ ಮಾಡಿದ್ದೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಅವಳ ಸೆಲ್ಫೋನ್ ಸ್ವಿಚ್ಡ್ ಆಫ್ ಅಂತ ಬರ್ತಾ ಇತ್ತು. ಆಮೇಲೆ ಕೇಸ್ ವಿಚಾರವಾಗಿ ಲಾಯರ್ನ ಮೀಟ್ ಮಾಡೋದಿತ್ತು. ಅಲ್ಲಿಂದ ಹೊರಡೋದು ಲೇಟಾಯಿತು. ಅಮ್ಮ, ನನಗೇನೋ ದಿಯಾ ಇಲ್ಲೇ ನಮ್ಮ ಮನೆಯಲ್ಲಿದ್ದಾಳೆ ಅನ್ನಿಸ್ತಿದೆ. ಬಹುಶಃ ರೂಮ್ನಲ್ಲಿ ಇರಬಹುದು. ನಾನು ರೂಮನ್ನೆಲ್ಲ ಹುಡುಕಿದ್ರೆ ಅವಳು ಒಂದು ರೂಮ್ನಲ್ಲಿ ಸಿಕ್ಕೇ ಸಿಗ್ತಾಳೆ. ನಿಮ್ಮಿಬ್ಬರನ್ನು ಕೇಳಿ ಪ್ರಯೋಜನ ಇಲ್ಲ. ನಾನು ಆ ಕೆಲಸ ಮಾಡ್ತೀನಿ ಎಂದು ಹೇಳುತ್ತಾ ಇಶಾನ್ ದಿಯಾ ಇದ್ದ ರೂಮ್ನತ್ತ ಹೊರಟ. ರೂಮ್ನ ಒಳಗೆ ಇದ್ದು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ದಿಯಾಳ ಎದೆಬಡಿತ ಒಮ್ಮೆಲೇ ಜೋರಾಯಿತು. ಅಶ್ವಿಜಾಳ ಮಾತು ಕೇಳಿಕೊಂಡು ತಾನು ಅವಳೊಂದಿಗೆ ಕೈ ಜೋಡಿಸಿಯಾಗಿದೆ. ಈಗ ಖಂಡಿತವಾಗಿಯೂ ಇಶಾನ್ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಭಯ, ಆತಂಕದಿಂದಾಗಿ ಅವಳ ದೇಹ ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ಇಶಾನ್ ಒಂದೊಂದೇ ಹೆಜ್ಜೆ ಮುಂದಿಡುತ್ತಾ ಅವಳಿದ್ದ ರೂಮ್ನತ್ತ ಬರುತ್ತಿದ್ದ. ಹಾಗಾದರೆ ದಿಯಾ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾಳಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.